ಸನ್ಮಾನ್ಯ ಶ್ರೀ ಬೈರತಿ ಸುರೇಶ್ ಅವರೇ, ಸಮಾಜದ ವ್ಯಕ್ತಿಯಾಗಿ ಕುರುಬ ಸಮುದಾಯದ ಕೋಟದಿಂದ ನೀವು ಸಚಿವರಾಗಿದ್ದೀರಿ. ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ನಗರಾಭಿವೃದ್ಧಿ ಸಚಿವರಾಗಿದ್ದೀರಿ. ನಮ್ಮೆಲ್ಲರಿಗೂ ಹೆಮ್ಮೆ ಆಗುತ್ತೆ. ಮುಂದೆ ನೀವು ರಾಜಕೀಯದಲ್ಲಿ ಅತಿ ಎತ್ತರಕ್ಕೆ ಬೆಳಿಬೇಕು ಅಂತೇಳಿ ನಾವೆಲ್ಲ ಆಶಿಸ್ತೀವಿ. ಸಮಾಜದ ಕೋಟದಿಂದ ನಿಮ್ಮನ್ನು ಸಚಿವರನ್ನಾಗಿ ಮಾಡಿದ್ದಾರೆ. ಇಡೀ ಸಮುದಾಯವನ್ನ ನೀವು ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋಗ್ತೀರಿ ಅಂತ ನಾವು ತಿಳ್ಕೊಂಡಿದ್ವಿ. ಇಡೀ ಸಮುದಾಯವನ್ನ ನಗರಾಭಿವೃದ್ಧಿ ಸಚಿವರಾಗಿದ್ದರೆ ಉತ್ತರ ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ಬ್ಯಾಡಗಿ ಶಾಸಕರಾದಂತಹ ಬಸವರಾಜ್ ಶಿವಣ್ಣನವರನ್ನ, ಬಿ ಜಿ ಗೋವಿಂದಪ್ಪನವರನ್ನ, ಎಚ್ ವೈ ಮೇಟಿ ಅವರನ್ನ, ಭೀಮಸೇನ್ ಚಿಮ್ಮನಕಟ್ಟಿ ಅವರನ್ನ, ಮತ್ತೆ ರಾಘವೇಂದ್ರ ಹಿಟ್ನಾಳ್ ಅವರನ್ನ, ಇವರನ್ನೆಲ್ಲರನ್ನು ಬಿಟ್ಟು ನಿಮಗೆ ಸಚಿವ ಸ್ಥಾನ ಕೊಟ್ಟಿರುವಂತದ್ದು ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋಗ್ತೀರಿ ಅನ್ನೋ ಕಾರಣಕ್ಕೋಸ್ಕರವಾಗಿ. ಅವರೆಲ್ಲರೂ ಸಹ ಸೀನಿಯರ್ ಸೀನಿಯಾರಿಟಿ ಇದ್ರೂ ಸಹ ನಿಮಗೆ ಸಚಿವ ಸ್ಥಾನ ಕೊಟ್ಟಿರುವಂತದ್ದು. ನಿಮ್ಮ ಮುಂದೆ ನಾವು ನೀವು ಸಚಿವರಾದ್ಮೇಲೆ ಸರ್ಕಾರದ ಮುಂದೆ ಬಹಳಷ್ಟು ಬೇಡಿಕೆಗಳನ್ನ ಇಟ್ಟಿದ್ವಿ. ಸಂಗೊಳ್ಳಿ ರಾಯಣ್ಣ ಆಗಸ್ಟ್ ಹದಿನೈದು ಮತ್ತು ಇಪ್ಪತ್ತಾರು ಮುಖ್ಯವಾದ ದಿನ. ಅವತ್ತು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಡಳಿತ ಆಚರಣೆ ಮಾಡಬೇಕು ಅಂತ ಆದೇಶ ಮಾಡಿದೆ. ಅದನ್ನ ತಾಲೂಕು ಮತ್ತು ಗ್ರಾಮ ಮಟ್ಟಕ್ಕೆ ವಿಸ್ತಾರ ಮಾಡಬೇಕು ಅಂತೇಳಿ ಬಹಳಷ್ಟು ಮನವಿಗಳನ್ನ ಕೊಟ್ಟಿದ್ವಿ. ಮುಖ್ಯಮಂತ್ರಿಗಳು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯ ಮುಂದೆ ಬೆಂಗಳೂರಿನಲ್ಲಿ ಓಪನ್ ಆಗಿ ಮೌಖಿಕವಾಗಿ ಆದೇಶ ಮಾಡಿದ್ದಾರೆ. ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರವನ್ನೂ ಸಹ ಸರ್ಕಾರಿ ಇಲಾಖೆಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ ಇಡಬೇಕು ಅಂತ ಮನವಿ ಬಂದಿದೆ. ಅದನ್ನು ನಾವು ಕ್ರಮ ಕೈಗೊಳ್ತೇವೆ ಅಂತ ಹೇಳಿ ಎರಡು ವರ್ಷ ಆಗಿದೆ. ತಮಗೂ ಸಹ ಅದರ ಬಗ್ಗೆ ಗಮನ ಇದೆ, ಗಮನಕ್ಕಿದೆ ಅನ್ಕೊಂಡೆ. ಇವತ್ತಿನವರೆಗೂ ಆ ಆದೇಶ ಆಗಿಲ್ಲ. ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರವೂ ಆಗಿಲ್ಲ, ಈ ಆಚರಣೆ ಬಗ್ಗೆ ಆಗ್ಲಿಲ್ಲ. ಕುರುಬರ ಅಭಿವೃದ್ಧಿ ನಿಗಮ, ಎಲ್ಲಾ ಸಮಾಜಕ್ಕೂ ಅಭಿವೃದ್ಧಿ ನಿಗಮ ಇದೆ, ಕುರುಬ ಸಮುದಾಯಕ್ಕೆ ಅಭಿವೃದ್ಧಿ ನಿಗಮ ಇಲ್ಲ. ಕುರುಬರ ಅಭಿವೃದ್ಧಿ ನಿಗಮ ಮಾಡಿ ಒಂದು ಸಾವಿರ ಕೋಟಿ ರೂಪಾಯಿನ ಎತ್ತಿಡಿ, ಕುರುಬರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಅವ್ರು ಬೆಳೀತಾರೆ ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ಮನವಿಗಳನ್ನ ಕೊಟ್ವಿ, ಜನಸ್ಪಂದನದಲ್ಲಿ ಕೊಟ್ವಿ, ಎಲ್ಲರಿಗೂ ಕೊಟ್ವಿ. ಆದ್ರೆ ಇವತ್ತಿನವರೆಗೂ ನಾಳೆ ಬಡ್ಜೆಟ್ ಇದೆ, ದಯಮಾಡಿ ಕುರುಬರ ಅಭಿವೃದ್ಧಿ ನಿಗಮ ಬಿಡುಗಡೆ ಮಾಡಬೇಕು ಅಂತೇಳಿ ನಿಮ್ಮ ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ವಿ ಒಂದು ವಾರಕ್ಕಿಂತ ಮುಂಚೆ. ದಯಮಾಡಿ ಅದನ್ನ ಈ ಬಡ್ಜೆಟ್ ನಲ್ಲಿ ಮೀಸಲಾಗಿಡಿಸಿ, ಒಂದು ಸಾವಿರ ಕೋಟಿ ರೂಪಾಯಿ ಮೀಸಲಾಗಿಡಿಸಿ ಕುರುಬರ ಕುರುಬರ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡೋದಕ್ಕೆ ಈ ಬಡ್ಜೆಟ್ ನಲ್ಲಿ ಆಗ್ಲಿ. ಕುರುಬರ ಮೇಲೆ ಅಟ್ರಾಸಿಟಿ ಆಗ್ತಾ ಇದೆ, ಅಟ್ರಾಸಿಟಿ ದೌರ್ಜನ್ಯ ನಡೀತಾ ಇದೆ ಉತ್ತರ ಉತ್ತರ ಕರ್ನಾಟಕ ಭಾಗದಲ್ಲಿ, ಜೀವನ ಮಾಡಕ್ ಆಗ್ತಾ ಇಲ್ಲ. ಮೇಲ್ವರ್ಗದವರು ಎಲ್ಲರೂ ಸೇರಿ ಅಟ್ರಾಸಿಟಿ ಆಗ್ತಾ ಇದ್ದಾರೆ. ಅದನ್ನ ಅಟ್ಲೀಸ್ಟ್ ಅಟ್ರಾಸಿಟಿ ವ್ಯಾಪ್ತಿ ವ್ಯಾಪ್ತಿ ತರಬೇಕು, ಅಟ್ರಾಸಿಟಿಯಿಂದ ಪಾರ್ ಮಾಡಬೇಕು ಅಂತೇಳಿ ಸ್ವತಃ ಮುಖ್ಯಮಂತ್ರಿಗಳು ಕಾಗಿನೆಲೆ ಮಠದಲ್ಲಿ ಕುತ್ಕೊಂಡಾಗ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ವಿ. ಅವತ್ತು ಅವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂತಹ ಕಾಂತರಾಜ್ ಅವರಿಗೆ ಮನವಿಯನ್ನ ಸಲ್ಲಿಸಿ ಅಂತ ಹೇಳಿದ್ರು. ರೇವಣ್ಣ, ಎಚ್ ಎಂ ರೇವಣ್ಣ ಅವರ ಮೂಲಕ ಕುರುಬರನ್ನ ಅಟ್ರಾಸಿಟಿ ವ್ಯಾಪ್ತಿಗೆ ತರಬೇಕು, ಕುರುಬರನ್ನ ಅವಹೇಳನವಾಗಿ ಮಾತನಾಡಿದ್ರೆ ಅದು ಅಟ್ರಾಸಿಟಿ ವ್ಯಾಪ್ತಿಗೆ ಬರಬೇಕು, ಆ ಪದ ಯಾವುದು ಅಂತ ಹೇಳ್ಬಿಟ್ಟು ಮಾಡಿ ನಾವು ಮನವಿಗಳನ್ನ ಕೊಟ್ವಿ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಕಡತ ರೆಡಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಕ್ಯಾಬಿನೆಟ್ಗೆ ತರಬೇಕಾಗಿತ್ತು, ಕ್ಯಾಬಿನೆಟ್ಗೆ ತರಲಿಲ್ಲ.
ಇತ್ತೀಚೆಗೆ ಇದನ್ನ ಅಟ್ರಾಸಿಟಿ ವ್ಯಾಪ್ತಿಗಾರ ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಅದ್ರ ಗಮನಕ್ಕೆ ತಗೊಂಡ್ಬಂದಿದೆ. ಇವತ್ತಿಗೂ ಸಹ ಕಡತ ಇರುತ್ತೆ. ಆ ಕಡತವನ್ನ ಮಂಡನೆ ಮಾಡಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದಕ್ಕೆ ಆದೇಶ ಮಾಡಿಸಿ ಕುರುಬರ ಜೀವವನ್ನ ಉಳಿಸೋದಕ್ಕೋಸ್ಕರವಾಗಿ ಕುರುಬರನ್ನ ಅಟ್ರಾಸಿಟಿ ವ್ಯಾಪ್ತಿಗೆ ತರುವಂತಹ ಕೆಲಸ ದಯಮಾಡಿ ತಾವು ಮಾಡಬೇಕು. ಕುರುಬರ ಎಸ್ ಟಿ ಮೀಸಲಾತಿ ಎಂಟು ತಿಂಗಳಿಂದ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಕಡತ ಬಂದಿದೆ. ಅದರ ಬಗ್ಗೆ ಐವತ್ತು ಬಾರಿ ಐವತ್ತು ಬಾರಿ ಇದು ಸರ್ಕಾರದ ಮುಂದೆ ಅವಲ ಅಹವಾಲುಗಳನ್ನ ಇಡ್ತಾ ಇದ್ದೀವಿ, ಮನವಿಗಳನ್ನ ಮಾಡ್ತಾ ಇದ್ದೀವಿ. ಎಚ್ ಎಂ ರೇವಣ್ಣವರು ಸಹಕಾರ ಕೊಡ್ತಾ ಇದ್ದಾರೆ, ಎಚ್ ಸಿ ಮಹಾದೇವಪ್ಪನವರಿಂದನೂ ಹೇಳಿಸ್ತಾ ಇದ್ದೀವಿ. ಏನೇ ಹೇಳಿಸಿದ್ರು ಸಹ ಅದು ಅಲ್ಲೇ ಕೂತಿದೆ. ದಯಮಾಡಿ ಇಂತಹ ವಿಚಾರಗಳನ್ನ ತಾವು ಕುರುಬ ಸಮುದಾಯ ಕೋಟಾದಲ್ಲಿ ಆಗಿರುವಂತಹ ನಗರಾಭಿವೃದ್ಧಿ ಸಚಿವರಾಗಿ ಬಳ್ಳಾರಿ ನಗರದಲ್ಲಿ ಬಳ್ಳಾರಿ ನಗರದಲ್ಲಿ ಹೃದಯ ಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಉದ್ಘಾಟನೆಗೆ ರೆಡಿಯಾಗಿದೆ. ಬಟ್ಟೆಯನ್ನು ಸುತ್ತಿಟ್ಟಿದ್ದಾರೆ. ತಮ್ಮ ಬಳಿಗೆ ನಗರಾಭಿವೃದ್ಧಿ ಸಚಿವರಾಗಿ ಅದಕ್ಕೆ ಉದ್ಘಾಟನೆ ಮಾಡೋದಕ್ಕೆ ಅನುಮತಿ ಕೊಡಬೇಕು ಅಂತೇಳಿ ಹತ್ತಾರು ಮನವಿಗಳನ್ನ ಸಲ್ಲಿಸಿದ್ರು ಸಹ ಇವತ್ತಿನವರೆಗೂ ಅದಕ್ಕೆ ಒಂದು ಉದ್ಘಾಟನೆ ಮಾಡೋದಕ್ಕೆ ಅದಕ್ಕೊಂದು ಅನುಮತಿ ಸಿಗ್ತಾ ಇಲ್ಲ. ಸಂಗೊಳ್ಳಿ ರಾಯಣ್ಣನ ಬಟ್ಟೆಯಿಂದ ಮುಚ್ಚಿಟ್ಟಿದ್ದಾರೆ ಅಂತಂದ್ರೆ ಅದಕ್ಕೂ ತಮ್ಮ ವ್ಯಾಪ್ತಿಗೆ ಬರುವಂತ ಸಂಗೊಳ್ಳಿ ರಾಯಣ್ಣ ಬಳ್ಳಾರಿ ನಗರದಲ್ಲಿ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿ ಉದ್ಘಾಟನೆ ಆಗೋದಕ್ಕೆ ತಮ್ಮ ನಿಮ್ಮ ಖಾತೆಗೆ ಒಳಪಡ್ತಾ ಇದೆ. ನಿಮಗೆ ಸಾಕಷ್ಟು ಮನವಿಗಳನ್ನ ಸಲ್ಲಿಸಿದ್ದಾರೆ, ದಯಮಾಡಿ ಅದನ್ನೊಂದು ಮಾಡಿಕೊಡಿ. ಇವೆಲ್ಲವೂ ಇದೆ ಬಜೆಟ್ ಅಲ್ಲಿ, ಇವೆಲ್ಲವೂ ಇದೆ. ಇವೆಲ್ಲವೂ ನಿಮ್ಮ ಮುಂದೆ ಹೇಳ್ತಿರುವುದು ನೀವು ಕುರುಬರ ಕೋಟದಲ್ಲಿ ಮಂತ್ರಿ ಆಗಿದ್ದೀರಿ ಅಂತೇಳಿ. ಒಂದು ವೇಳೆ ಉತ್ತರ ಕರ್ನಾಟಕ ಭಾಗದ ಬಸವರಾಜ್ ಶಿವಣ್ಣವರಾಗ್ಲಿ, ಗೋವಿಂದಪ್ಪನವರಾಗ್ಲಿ, ಎಚ್ ವೈ ಮೇಟಿ ಅವರಾಗ್ಲಿ, ರಾಘವೇಂದ್ರ ಹಿಟ್ನಾಳ್ ಅವರು ಆಗಿದ್ರೆ ನಾವು ಅವರನ್ನ ಕೇಳ್ತಾ ಇದ್ವಿ. ಅವ್ರ ಸೀನಿಯಾರಿಟಿ ಮರೆತು ನಿಮಗೆ ಕೊಟ್ಟಿದ್ದಾರೆ, ನೀವು ಅದ್ ಮಾಡ್ಬೇಕಾಗಿತ್ತು. ಈಗ ನೋಡಿ, ಏಕಾಏಕಿ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಎಲ್ಲರದು ಎಲ್ಲರದು ಆಸ್ತಿ ಅದು, ನಿಮ್ದು ಆಸ್ತಿ, ನಮ್ದು ಆಸ್ತಿ, ಎಲ್ಲರದು ಆಸ್ತಿ. ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ನಾಲ್ಕು ಜನ ಮೆಂಬರ್ ಇದ್ದಾರೆ ಅಲ್ಲಿ, ಅಜೀವ ಸದಸ್ಯರಿದ್ದಾರೆ. ಯಾರಿಗೂ ವಿಷಯ ಗೊತ್ತಿಲ್ಲ. ನಲವತ್ತು ಕೋಟಿ ರೂಪಾಯಿ ನಾನು ಅಮೌಂಟ್ ಹಾಕ್ತೀನಿ, ನಾನು ಕಟ್ಟಿಸ್ತೀನಿ, ನಾನೊಬ್ಬನೇ ಕಟ್ಟಿಸ್ತೀನಿ ಅಂತೇಳಿ ಘೋಷಣೆ ಮಾಡ್ತೀರಿ, ಏಕಾಏಕಿ ಬರ್ತೀರಿ. ನಮ್ಮ ಸಮಾಜದ ನಾಲ್ಕು ಗುರುಪೀಠಗಳಿದಾವೆ, ಪರಮ ಪೂಜ್ಯರುಗಳಿದ್ದಾರೆ, ಸಮಾಜದ ಹಿರಿಯ ರಾಜಕಾರಣಿಗಳು ವಿಶ್ವನಾಥ್ ಅವರಿದ್ದಾರೆ. ಸಮಾಜಕ್ಕೋಸ್ಕರವಾಗಿ ಅವರು ಕನಕ ಗುರುಪೀಠ ಸ್ಥಾಪನೆಗೆ ಅವರ ಪಾತ್ರ ಬಹಳ ದೊಡ್ಡದಿದೆ. ಎಚ್ ಎಂ ರೇವಣ್ಣ ಅವರಿದ್ದಾರೆ, ಬಂಡಪ್ಪ ಕಾಶಂಪುರ್ ಇದ್ದಾರೆ, ಬೈರತಿ ಬಸವರಾಜರಿದ್ದಾರೆ, ಎಂ ಟಿ ಬಿ ನಾಗರಾಜ್ ಇದ್ದಾರೆ, ವರ್ತೂರು ಪ್ರಕಾಶ್ ಇದ್ದಾರೆ, ಕೆ ಎಸ್ ಈಶ್ವರಪ್ಪನವರಿದ್ದಾರೆ, ಉತ್ತರ ಕರ್ನಾಟಕದ ಶಾಸಕರುಗಳಿದ್ದಾರೆ. ಇವ್ರು ಎಲ್ಲರನ್ನೂ ಬಿಟ್ರಿ. ಹಿರಿ ಕುರುಬರ ಶಕ್ತಿ ಶಕ್ತಿಯಾಗಿರುವಂತಹ ಗಂಡುಗಲಿಗಳ ನಾಡು ಉತ್ತರ ಕರ್ನಾಟಕ ಭಾಗದ ಕುರುಬರು ಬಹಳ ಬಲಿಷ್ಠವಾಗಿದ್ದಾರೆ. ಏನು ಅಂತ ಮಾನಸಿಕವಾಗಿ ಬಲಿಷ್ಠ ಬಲಿಷ್ಠಗೊಳಿಸುವಂತಹ ಕೆಲಸ ನೀವು ಮಾಡಬೇಕಾಗಿತ್ತು. ಅವರನ್ನ ಕರೆಸಿ ಕೂತ್ಕೊಂಡು ಮಾತನಾಡಬೇಕಾಗಿತ್ತು. ಎಲ್ಲರನ್ನೂ ಕೂರಿಸ್ಕೊಂಡು ಮಾತನಾಡಿ ಈ ರೀತಿ ಕಟ್ಟಡ ಕಟ್ಟಬೇಕು, ಇದಕ್ಕೆ ಇಷ್ಟು ಎಸ್ಟಿಮೇಟ್ ಆಗುತ್ತೆ, ಇದು ಪ್ಲಾನಿಂಗು, ಇಷ್ಟು ಆಗುತ್ತೆ, ಇಷ್ಟಿಷ್ಟು ಆಗುತ್ತೆ, ನಾನು ಸಹ ದೇವರು ನನಗೆ ಕೊಟ್ಟಿದ್ದಾನೆ, ನಾನು ಸಹ ಒಂದು ಮೂವತ್ತು ರೂಪಾಯಿ ನಲ್ವತ್ತು ಕೋಟಿ ಇದ್ದ ರೂಪಾಯಿ ನಾನು ದೇಣಿಗೆ ಕೊಡ್ತಾ ಇದ್ದೀನಿ, ನೀವೆಲ್ಲರೂ ಸಹ ಮುಂದೆ ನಿಂತು ಮುಂದೆ ನಿಂತು ಇದನ್ನ ಕಟ್ಟಡವನ್ನ ಕಟ್ಟೋಣ, ನೀವು ದೇಣಿಗೆ ಕೊಡಿ, ಒಬ್ಬ ಕಟ್ಟ ಕಡೆಯ ಕುರುಬನಿಂದ ನಾವು ದೇಣಿಗೆ ತಗೊಳ್ಬೇಕು, ಇದು ಸಮಾಜದ ಆಸ್ತಿ. ಈ ವಿಚಾರವನ್ನ ಮಾಡಿ ನೀವೆಲ್ಲ ನಿರ್ಧಾರ ಮಾಡಿ ಒಮ್ಮತದಿಂದ ಮಾಡಿ ಒಂದು ಸಮಿತಿಯನ್ನ ರಚನೆ ಮಾಡಿ ಹಣಕಾಸು ಲೆಕ್ಕಾಚಾರದಲ್ಲಿ ಹತ್ತತ್ತು ಪೈಸೆನ ಲೆಕ್ಕಾಚಾರ ಇಟ್ಟು ರಸೀದಿಗಳನ್ನು ಇಟ್ಟು ವೋಚರ್ಗಳನ್ನ ಇಟ್ಟು ಕರ್ನಾಟಕ ಪ್ರದೇಶ ಕುರುಬರ ಸಂಘವನ್ನ ಕಟ್ಟೋದಕ್ಕೆ ನೀವು ಮೀಟಿಂಗ್ ಮಾಡಿದಿದ್ರೆ ನಿಜಕ್ಕೂ ನಿಮ್ಗೆಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ವಿ. ಅದನ್ನು ಬಿಟ್ಟು ಯಾರಿಗೂ ಕರೆದಿಲ್ಲ. ನಿನ್ನೆ ಒಂದು ಪೂಜೆ ಮಾಡ್ತಾ ಇರುವಂತ ಒಂದು ಫೋಟೋ ನೋಡ್ತೀವಿ. ನಮ್ಮ ಸಮಾಜದಲ್ಲಿ ನಾಲ್ಕು ಗುರುಪೀಠಗಳು ಎಲ್ಲದಕ್ಕಿಂತ ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕುರುಬ ಸಮುದಾಯದ ಮಠಗಳು ಎಷ್ಟಿದಾವೆ ಗೊತ್ತಾ? ಎಷ್ಟು ಸ್ವಾಮೀಜಿಗಳಿದ್ದಾರೆ ಗೊತ್ತಾ? ಯಾರನ್ನೂ ಆಹ್ವಾನ ಮಾಡಿಲ್ಲ. ಯಾರನ್ನೂ ಆಹ್ವಾನ ಮಾಡದೆ ಏಕಾಏಕಿ ಬರ್ತೀರಿ, ಏಕಾಏಕಿ ಗುದ್ಲಿ ಪೂಜೆ ಅಂತ ಮಾಡ್ತೀರಿ, ಮೀಟಿಂಗ್ ಮಾಡ್ತೀರಿ, ಅವಧಿ ಮುಗಿದೋಗಿರುವಂತಹ ಸಮಿತಿ ಜೊತೆ ಮೀಟಿಂಗ್ ಮಾಡ್ತೀರಿ. ಅವಧಿ ಮುಗಿದು ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಅವಧಿ ಮುಗಿದಿದೆ, ಅವರೆಲ್ಲ ಮಾಜಿಗಳಾಗಿದ್ದಾರೆ, ಅಲ್ಲಿ ಮೀಟಿಂಗ್ ಮಾಡ್ತೀರಿ, ಕಚೇರಿಯಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತೀರಿ, ಎಲ್ಲವನ್ನೂ ಮಾಡ್ತೀರಿ. ನೀವು ಅಜೀವ ಸದಸ್ಯರು ಅಲ್ಲ, ಅಲ್ಲಿ ಮೀಟಿಂಗ್ ಮಾಡ್ತೀರಿ. ಅಲ್ಲಿ ಆಗಿರುವಂತಹ ತಪ್ಪುಗಳ ಬಗ್ಗೆ ಬಾಯಿ ತೆಗಿತಾ ಇದ್ದಾರೆ. ಡಿ ಆರ್ ಗೆ ಕಂಪ್ಲೇಂಟ್ ಹೋಗ್ತಾ ಇದೆ, ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಅಂತೇಳಿ ಯಾರೋ ನಮ್ಮ ಲಕ್ಕೊಳ್ಳಿ ಮಂಜುನಾಥ್ ಅವರು ಏನೋ ದೂರ್ ಮೇಲೆ ದೂರ್ ಕೊಡ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೇವೆ, ಲಕ್ಕೊಳ್ಳಿ ಮಂಜುನಾಥ್ ಅವರು ಸಮಾಜದ ಆಸ್ತಿ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಕೋರ್ಟಿನಲ್ಲಿ ಫೈಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ವಯಸ್ಸಿನಲ್ಲೂ ಫೈಟ್ ಮಾಡ್ತಾ ಇದ್ದಾರೆ ಅವರು. ಇಷ್ಟೆಲ್ಲಾ ಮಾಡ್ತಾ ಇದ್ದಾರೆ. ಎಲ್ಲಾ ವಿಚಾರಗಳು ತಿಳ್ಕೊಳ್ಳದೆ ಒಬ್ಬ ಸರ್ಕಾರದ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ನೀವು ಈ ವಿಚಾರಗಳನ್ನ ತಿಳ್ಕೊಳ್ಬೇಕಾಗಿತ್ತು, ನಿಮ್ಮದೇ ಆದಂತ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಬೇಕಾಗಿತ್ತು. ಇಲ್ಲಿ ಕೋಟ್ಯಾಂತರ ರೂಪಾಯಿ ಹಣಕ್ಕೆ ಲೆಕ್ಕಾಚಾರಗಳಿಲ್ಲ. ಇಷ್ಟೆಲ್ಲ ಕೇಳ್ತಾ ಇದ್ದಾರೆ. ಅವಧಿ ಮುಗಿದೋಗಿದೆ, ಆಡಳಿತಾಧಿಕಾರಿ ಬರಬೇಕಾಗಿತ್ತು, ಯಾಕೆ ಬಂತು? ಹದಿಮೂರು ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನ ಬಸ್ಸುಗಳ ಹಣ ವಾಪಸ್ಸು ಹದಿಮೂರು ಲಕ್ಷ ರೂಪಾಯಿಗೆ ಲೆಕ್ಕಾಚಾರವೇ ಇಲ್ಲ. ಜಾಣ ಕುರುಡುತನ ಪ್ರದರ್ಶನ ಮಾಡಿದ್ದಾರೆ. ಜಮಾ ಆಗ್ಬೇಕಾಗಿ ಖರ್ಚು ತೋರಿಸಿದರೆ ಹದಿಮೂರು ಲಕ್ಷ ರೂಪಾಯಿ ದುಡ್ಡಿಲ್ಲ. ಎಚ್ ಪಿ ಕುಮಾರ್ ಎಂಬ ಚುನಾವಣಾ ಅಧಿಕಾರಿ ಅರವತ್ತಾರೂವರೆ ಲಕ್ಷ ರೂಪಾಯಿ ವೇತನ ಪಡಿತಾನೆ. ಅರವತ್ತಾರೂವರೆ ಲಕ್ಷ ರೂಪಾಯಿ ವೇತನ ಪಡಿತಾನೆ. ಅದಕ್ಕೆ ರಸೀದಿ ಕೇಳಿದ್ರೆ ರಸೀದಿ ಇಲ್ಲ ಅಂತಾರೆ. ಹಾಗಾದ್ರೆ ಕೈ ಚೀಟಿ ಇಲ್ಲ, ರಸೀದಿ ಇಲ್ಲ ಅಂತಂದ್ರೆ ಕುರುಬರ ಹಣ ಏನು ಹಾದಿ ಬೀದಿಲಿ ಹೋಗುವಂತ ಹಣನ ಅದು? ಇದ್ರ ಬಗ್ಗೆ ನೀವು ತನಿಖೆ ಮಾಡಬೇಕಾಗಿತ್ತು, ಇದ್ರ ಬಗ್ಗೆ ಹೇಳ್ಬೇಕಾಗಿತ್ತು, ಕರೆಸಿ ಕೇಳಬೇಕಾಗಿತ್ತು, ಪಾರದರ್ಶಕವಾಗಿ ಮುಂದೆ ಇಡಬೇಕಾಗಿತ್ತು. ಯಾವುದೂ ಇಲ್ಲ. ಇದೇ ರೀತಿ ಮೈಸೂರಿನಲ್ಲಿ ಮೆಡಿಕಲ್ ಕಾಲೇಜ್ ಕಟ್ತೀವಿ, ಇಂಜಿನಿಯರಿಂಗ್ ಕಾಲೇಜ್ ಕಟ್ತೀವಿ ಅಂತೇಳಿ ಹದಿಮೂರು ವರ್ಷಗಳ ಹಿಂದೆ ಹತ್ತು ಕೋಟಿ ರೂಪಾಯಿನ ಕಲೆಕ್ಷನ್ ಮಾಡಿದಾರಂತೆ. ಹತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಕತೆ, ಕನಕ ಇಂಜಿನಿಯರಿಂಗ್ ಕಾಲೇಜ್ ಕತೆ ಏನಾಗಿದೆ? ಅಲ್ಲಿ ಮಳೆ, ಗಾಳಿ, ನೀರು, ಬಿಸಿಲಲ್ಲಿ ಬಿದ್ದು ಒದ್ದಾಡ್ತಾ ಇದೆಯಲ್ಲ, ಆ ರೀತಿ ಅತಂತ್ರ ಆಗಿದೆಯಲ್ಲ, ಅಂತವುಗಳನ್ನಾದ್ರೂ ಮಾಡಿಸ್ಬೇಕಲ್ಲ, ಅದು ಪೂರ್ತಿ ಮಾಡಿಸಿ ಇಲ್ಲಿ ಬರ್ಬೇಕಲ್ಲ. ನೀವು ಮಾಡಿ ಸಮಾಜದ ಒಬ್ಬ ವ್ಯಕ್ತಿಯಾಗಿ ಮುಂದೆ ನೀವು ಈ ರಾಜ್ಯದಕ್ಕೆ ಅತಿ ಉನ್ನತ ಸ್ಥಾನಕ್ಕೆ ಏರ್ಬೇಕು ಅಂತೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ. ಆದರೆ ಸಮಾಜವನ್ನ ಒಗ್ಗೂಡಿಸ್ಕೊಂಡು ಹೋಗುವಂತಹ ಕೆಲಸ ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಆ ಕೆಲಸವನ್ನ ನೀವು ಮಾಡಬೇಕಾಗಿತ್ತು. ಈಗಲೂ ಸಹ ನಾವು ಕೇಳ್ತಿರೋದು, ಕಟ್ಟಡ ಕಟ್ಟ ಒಡೆಯೋದಕ್ಕೆ, ಕಟ್ಟಡ ಹೊಸದಾಗಿ ಕಟ್ಟಡದಕ್ಕೆ ನಮ್ಮ ಯಾವುದೇ ಆಕ್ಷೇಪಣೆ ಇಲ್ಲ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಚುನಾವಣೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಚುನಾವಣೆಯಲ್ಲಿ ನಾವು ಏನು ಪ್ರಣಾಳಿಕೆ ಪುಸ್ತಕ ಮಾಡಿದ್ವಿ. ಪ್ರಣಾಳಿಕೆ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಆ ಬಿಲ್ಡಿಂಗ್ ಕಟ್ಟಡ ಯಾವ ರೀತಿ ಇರಬೇಕು ಅಂತೇಳಿ ಪ್ರಣಾಳಿಕೆನಲ್ಲಿ ನಾವು ಪ್ರಿಂಟ್ ಮಾಡಿದ್ದೀವಿ. ತಿಂಗಳಿಗೆ ಇಷ್ಟೇ ಬಾಡಿಗೆ ಬರಬೇಕು, ಇಷ್ಟೇ ಮಾಲ್ ಟೈಪ್ ಆಗ್ಬೇಕು, ಎಲ್ಲವನ್ನು ನಾವೇ ಹೇಳಿದ್ವಿ. ಕನಕ ರಾಯಣ್ಣ ಸ್ಫೂರ್ತಿ ತಂಡದಿಂದ ಸ್ಪರ್ಧೆ ಮಾಡಿದಾಗ ಪ್ರಣಾಳಿಕೆನಲ್ಲಿ ನಾವೇ ಹೇಳಿದ್ದೀವಿ. ಆದ್ರೆ ಕಟ್ಟುವಂತದ್ದನ್ನ ಎಲ್ಲರನ್ನು ವಿಶ್ವಾಸ ತಗೊಂಡು ಮಾಡಬೇಕಾಗಿತ್ತು, ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಬೇಕಾಗಿತ್ತು. ಏಕಾಏಕಿ ಬಂದು ನೀವು ಉದ್ಘಾಟನೆ ಏನೋ ಬುದ್ಧಿ ಪೂಜೆ ಮಾಡ್ತೀರಿ ಅಂತಂದ್ರೆ ಅದು ಏನಂತ ಅರ್ಥ ಆಗ್ಲಿಲ್ಲ. ನೀವು ಸಮಾಜದ ಆಸ್ತಿ ಆಗ್ಬೇಕು, ನಿಮ್ ಮುಂದೆ ಸಮಾಜವನ್ನು ಮುನ್ನಡೆಸುವಂತರಾಗ್ಬೇಕು. ಇದು ನಾವು ನಿನ್ನೆ ಮೊನ್ನೆ ನಡೆದಂತಹ ವಿಚಾರಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಬೈರತಿ ಸುರೇಶ್ ಅವರೇ, ಸಮಾಜದಲ್ಲಿ ನೀವಿನ್ನ ಯುವಕರಿದ್ದೀರಿ, ಬೆಳಿಬೇಕಾಗಿದೆ, ನೀವು ಎತ್ತರಕ್ಕೆ ಬೆಳಿಬೇಕಾಗಿದೆ, ಇಡೀ ಸಮುದಾಯ ನಿಮ್ ಜೊತೆ ನಿಂತ್ಕೊಳ್ಬೇಕಾಗಿದೆ. ಇವತ್ತು ನಲವತ್ತು ಕೋಟಿ ರೂಪಾಯಿ ನಾನು ಹಾಕ್ತೀನಿ ಅಂತಂದ್ರೆ ಒಬ್ಬ ವ್ಯಕ್ತಿ ಹಾಕ್ತೀನಿ ಅಂದ್ರೆ ಒಬ್ಬರ ಇದಾಗುತ್ತೆ, ಒಬ್ಬರ ಹಿಡಿತದಲ್ಲಿ ಬರುತ್ತೆ, ಅದು ಒಬ್ಬರ ಹಿಡಿತದಲ್ಲಿ ಬರುತ್ತೆ. ಅದು ಇಡೀ ಸಮಾಜದ ಕಟ್ಟ ಕಡೆಯ ಕುರುಬ, ಬೀದರ್ನಿಂದ ಚಾಮರಾಜನಗರದವರೆಗೂ ಇರುವಂತ ಎಲ್ಲಾ ಕುರುಬರ ಆಸ್ತಿ ಆಗ್ಬೇಕು, ಎಲ್ಲರಿಗೂ ಅದ್ರ ಎಲ್ಲರಿಗೂ ಅದ್ರ ಮೇಲೆ ಹಕ್ಕಿರ್ಬೇಕು. ಈಗಾಗಲೇ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತೈದು ಜನ ಮೆಂಬರ್ಶಿಪ್ ಮಾಡಿದ್ರಲ್ಲ ಜೀವ ಸದಸ್ಯರು, ಮೂರು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಹಣ ಇರ್ಬೇಕಲ್ಲ, ಅದ್ರಲ್ಲಿ ಒಂದು ರೂಪಾಯಿನೂ ಇಲ್ಲ. ಏನಾಯ್ತು? ನೀವು ನಲ್ವತ್ತು ಕೋಟಿ ರೂಪಾಯಿ ಹಾಕೋದಲ್ಲ, ಅಲ್ಲಿ ಮೂರು ಕೋಟಿ ನಾಲ್ಕು ಲಕ್ಷ ರೂಪಾಯಿ, ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಟ್ಯಾಕ್ಸ್ ಹಣ, ನೀರಿಂಗೆ ಐವತ್ತು ಲಕ್ಷ, ನೀರ್ ನೀರಿನ ಬಿಲ್ಗೆ ಐವತ್ತು ಲಕ್ಷ, ಅಲ್ಲಿ ಬಾಡಿಗೆ ಬಾಕಿ ಬರ್ಬೇಕಾಗಿರೋದು ಐವತ್ತಾರು ಲಕ್ಷ, ಇಲ್ಲಿ ಕನಕ ಗುರುಪೀಠಕ್ಕೆ ಸಾರಿ ಕನಕ ಭವನಕ್ಕೆ ಏನು ಉದ್ಘಾಟನೆಗೆ ಇಪ್ಪತ್ತು ಲಕ್ಷ ಹೆಚ್ಚು ಕಡಿಮೆ. ಈ ರೀತಿ ಹಣಗಳಿದಾವಲ್ಲ. ಆಮೇಲೆ ಕನಕ ಭವನದಲ್ಲಿ ಏನೋ ಲೋಪದೋಷ ಆಗಿದೆ ಅಂತೇಳಿ ಆರು ಕೋಟಿ ರೂಪಾಯಿ ಏನೋ ಆಗಿದೆ ಅಂತೇಳಿ ನಡೀತಾ ಇದೆ. ಮಂಡ್ಯ ಕನಕ ಭವನದಿಂದ ನಮ್ಮ ಪಾಲ್ ಬಂದಿಲ್ಲ ಅಂತೇಳಿ ವಿಚಾರಗಳಿದಾವೆ. ಎಲ್ಲವನ್ನು ಲೆಕ್ಕ ಹಾಕಿದ್ರೆ ಸರಿಸುಮಾರು ತಿಂಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಬಾಡಿಗೆ ಬರ್ತಾ ಇದೆ ಅಧಿಕೃತವಾಗಿ ಅವ್ರು ಹೇಳಿರುವುದು. ಈ ಎಲ್ಲವನ್ನು ಸೇರಿಸಿದ್ರೆ ಕನಕ ಕರ್ನಾಟಕ ಪ್ರದೇಶ ಕುರುಬರ ಸಂಘದಲ್ಲಿರುವ ಹಣವನ್ನೇ ಉಳಿಸಿದ್ರೆ ಆ ಹಣದಿಂದ ಕಟ್ಟಬಹುದಾಗಿತ್ತು, ಇಲ್ಲ ಒಪ್ಪಂದ ಮಾಡ್ಕೊಂಡು ಕಟ್ಟಬಹುದಾಗಿತ್ತು. ನೀವು ನಲವತ್ತು ಕೋಟಿ ರೂಪಾಯಿ ಹಣ ಹಾಕ್ತೀನಿ ನಾವು ಕಟ್ತೀವಿ ಅಂತಂದ್ರೆ ಅದು ಯಾವ್ದು ನ್ಯಾಯ ರೀ ಅದು? ತಗೊಳ್ಳಿ, ನಾನು ಈ ಸಮಾಜದ ವ್ಯಕ್ತಿ, ಸಮಾಜದ ಪತ್ರಿಕೆ ನಡೆಸ್ತಾ ಇದ್ದೀನಿ, ನಾನು ಸಹ ಅಜೀವ ಸದಸ್ಯನಾಗಿದ್ದೇನೆ, ನಾನು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಸದಸ್ಯನಾಗಿದ್ದೇನೆ, ನಾನು ಕೊಡ್ತೀನಿ ತಗೊಳ್ಳಿ, ನಾನು ನನ್ನಿಂದ ದೇಣಿಗೆ ತಗೊಳ್ಳಿ, ಕಟ್ಟ ಕಡೆಯ ಕುರುಬನಿಂದ ದೇಣಿಗೆ ತಗೊಳ್ಳಿ. ಮಠಗಳಿದಾರಲ್ಲ, ಮಠಗಳ ಸ್ವಾಮೀಜಿಗಳನ್ನ ಒಂದು ಸಮಿತಿ ಮಾಡಿ ಅವರಿಗೆ ಜವಾಬ್ದಾರಿ ಕೊಡಿ, ಮಾಡ್ತಾರೆ. ಈಗಾಗಲೇ ಮಠಗಳು ಕಟ್ಟಡಗಳನ್ನ ಕಟ್ತಾ ಇಲ್ವಾ ಯಶಸ್ವಿಯಾಗಿ, ಒಂದು ರೂಪಾಯಿ ವೇಸ್ಟ್ ಆಗ್ತಾ ಹಂಗೆ ಮಾಡಿ ಯಾತಕ್ಕೆ ಆತರ ಪಡ್ತಾ ಇದ್ದೀರಿ?
ಸಮಾಜದ ವ್ಯಕ್ತಿಯಾಗಿ, ಒಂದು ಸಮಾಜದ ಪತ್ರಿಕೆಯ ಸಂಪಾದಕನಾಗಿ, ಜವಾಬ್ದಾರಿಯುತವಾದಂತಹ ವ್ಯಕ್ತಿಯಾಗಿ ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ವಿ. ನಾವು ಯಾವುದಕ್ಕೂ ವಿರೋಧ ಮಾಡೋದಿಲ್ಲ. ಈಗ ಲಕ್ಕೊಳ್ಳಿ ಮಂಜುನಾಥ್ ಅವರಾಗ್ಲಿ ಮತ್ತೊಬ್ಬರಾಗ್ಲಿ ಯಾರಾದ್ರೂ ಈಗ ಕೋರ್ಟ್ಗೆ ಏನು ರಿಟ್ ಅರ್ಜಿ ಹಾಕಿದ್ರೆ ಅರ್ಜಿ ಹಾಕಿದ್ರೆ ಇದು ಇವರು ನಮ್ಮ ಮಾತಿಗೆ ಗೌರವ ಕೊಡ್ತಾ ಇಲ್ಲ, ಇದು ಯಾವುದೇ ಎಸ್ಟಿಮೇಟ್ ಇಲ್ಲ, ಯಾವುದೇ ಪ್ಲಾನಿಂಗ್ ಇಲ್ಲ, ಸಮಾಜದ ಮುಂದೆ ಹೇಳಿಲ್ಲ, ಇವರು ಅವಧಿ ಮುಗಿದಂತಹ ನಿರ್ದೇಶ ಕಾರ್ಯಕಾರಿ ಸಮಿತಿಯವರು ತೆಗೆದುಕೊಂಡ ನಿರ್ಧಾರ ಅನೂರ್ಜಿತ, ಈಗಾಗಲೇ ಡಿ ಆರ್ ನಾವು ಕೊಟ್ಟಿದ್ದೀವಿ ಅಂತೇಳಿ ಕೋರ್ಟ್ಗೆ ಹೋಗಿ ಏನಾದ್ರೂ ಸ್ಟೇ ತಗೊಂಡ್ ಬಂದ್ರೆ ಅತಂತ್ರ ಆಯ್ತು ಅಂತಂದ್ರೆ ಅದಕ್ಕೆ ಹೊಣೆ ಯಾರಾಗ್ತಾರೆ? ಅದಕ್ಕೆ ನಾವು ಎಚ್ಚರಿಸ್ತಾನೆ ಇದ್ದೀವಿ, ಎಚ್ಚರಿಸ್ತಾನೆ ಇದ್ದೀವಿ, ಹೇಳ್ತಾನೆ ಇದ್ದೀವಿ. ಇದು ಸಮಾಜದ ವಿಚಾರ, ದಯಮಾಡಿ ಅರ್ಥ ಮಾಡ್ಕೊಳ್ತೀರಿ, ದಯಮಾಡಿ ಸಮಾಜವನ್ನ ಒಗ್ಗೂಡಿಸ್ಕೊಂಡು ಹೋಗ್ತೀರಿ. ನೀವು ರಾಜಕೀಯದಲ್ಲಿ ಎತ್ತರವಾಗಿ ಬೆಳಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ. ಎಲ್ಲರನ್ನೂ ಒಗ್ಗೂಡಿಸ್ಕೊಂಡೋಗಿ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ, ನಾವು ಮಾಡುವಂತಹ ಕೆಲಸ ಯಾವತ್ತೂ ಶಾಶ್ವತ ಆಗಿರುತ್ತೆ. ಬಂಧುಗಳೇ, ಸಮಾಜ ವ್ಯಕ್ತಿಗಿಂತ ಸಮಾಜ ದೊಡ್ಡದು. ಸಮಾಜ ಉಳಿದ್ರೆ ಎಲ್ಲವೂ ಉಳಿಯುತ್ತೆ. ಇವತ್ತು ನಮ್ಮ ಕುರುಬ ಸಮುದಾಯದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ದೊಡ್ಡ ಶೂನ್ಯದತ್ತ ನಾವು ಹೋಗ್ತಾ ಇದ್ದೀವಿ. ನಾವು ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು, ಧ್ವನಿ ಎತ್ತಬೇಕಾಗಿತ್ತು, ಧ್ವನಿ ಎತ್ತಿ ಅಂತ ಹೇಳ್ತೀವಿ.